ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಂ ಅಯ್ಯಪ್ಪ ತಂದೆ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ತಂದೆ ಶರಣಂ ಅಯ್ಯಪ್ಪ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಂ ಅಯ್ಯಪ್ಪ ತಂದೆ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ತಂದೆ ಶರಣಂ ಅಯ್ಯಪ್ಪ. ತಲೆ ಮೇಲೆ ನಿನ್ನ ಇರುಮುಡಿಯೂ ಇರಲು, ಮನದಲ್ಲಿ ನೋಡೋ ಆಸೆ ತುಂಬಿರಲು, ಸ್ವಾಮಿ ಅಯ್ಯಪ್ಪ ಶರಣು ಎನ್ನುತ್ತಲಿರಲು, ಕಲ್ಲು ಮುಳ್ಳೆಲ್ಲ ಕಾಲ್ಗೆ ಹೂವುಗಳು. ಎರಿಮೇಲಿಯಲ್ಲಿ ಕುಣಿಯುವರು ಎಲ್ಲ, ಆನಂದದಿಂದ ಹಾಡದವರಿಲ್ಲ. ಸ್ವಾಮಿ ತಿಂದಕತೋ
ಅಯ್ಯಪ್ಪ ತಿಂದಗತೋ,
ಅಯ್ಯಪ್ಪ ತಿಂದಕತೋ
ಸ್ವಾಮಿ ತಿಂದಗತೋ,
ಸ್ವಾಮಿ ತಿಂದಕತೋಂ ತೋಂ
ಅಯ್ಯಪ್ಪ ತಿಂದಗತೋ ತೋ,
ಅಯ್ಯಪ್ಪ ತಿಂದಕತೋಂ ತೋಂ
ಸ್ವಾಮಿ ತಿಂದಗತೋ ತೋ.
ಎರಿಮೇಲಿಯಲ್ಲಿ ಕುಣಿಯುವರು ಎಲ್ಲ, ಆನಂದದಿಂದ ಹಾಡದವರಿಲ್ಲ. ಎಂದೆಂದು ಅಲ್ಲಿ ಜಾತಿ ಮಾತಿಲ್ಲ, ಸ್ವಾಮಿ ಎದುರಲ್ಲಿ ಒಂದೇ ಜನರೆಲ್ಲ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಂ ಅಯ್ಯಪ್ಪ
ತಂದೆ ಶರಣಂ ಅಯ್ಯಪ್ಪ
ಶರಣಂ ಅಯ್ಯಪ್ಪ
ತಂದೆ ಶರಣಂ ಅಯ್ಯಪ್ಪ. ಕಂಡಾಗ ಅಳುದ ನದಿಯನ್ನು ಕಣ್ಣು, ನೀರಲ್ಲಿ ಇಡಲು ಈ ಕಾಲ್ಗಳನ್ನು, ನೋವೆಲ್ಲ ಮರೆತು ಸಂತೋಷವೇನು, ಶರಣೆಂಬ ಕೂಗೆ ಇಲ್ಲ ಬೇರೇನು. ಕರಿಮಲೆಯ ಮೇಲೆ ನಡೆವಾಗ ನೀನು ಎಲ್ಲೆಲ್ಲೂ ಬೀಸೋ ತಂಗಾಳಿಯೇನು, ಬಲು ಕಠಿಣವಾದ ಆ ಬೆಟ್ಟವನ್ನು ಏರಿ ಇಳಿವಾಗ ಆ ತೃಪ್ತಿಯೇನು. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ. ಪಂಪೆಯಲ್ಲಿ ಸ್ನಾನ, ದೇವರ ಧ್ಯಾನ.
ಅಯ್ಯಪ್ಪಗಿರಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಸಾಯಿನಗರ್, ಗಂಗಾವತಿ. ಇಲ್ಲಿ ಪ್ರತಿ ತಿಂಗಳು ಮಾಸ ಪೂಜೆ ಅಂತ ಹಬ್ಬವನ್ನು ಆಚರಿಸ್ತೇವೆ. ಮಾಸ ಪೂಜೆ ಅಂದರೆ ತಿಂಗಳದ್ದು ಪ್ರತಿಷ್ಠಾಪನಾ ದಿನ. ಪ್ರತಿ ತಿಂಗಳು ಶುಕ್ಲ ಪಕ್ಷ ತ್ರಯೋದಶಿ ದಿನ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತೆ. ಇಲ್ಲಿ ಬೆಳಗ್ಗೆ ಆರು ಐದು ಗಂಟೆಗೆ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಹಾಗೂ ಲಕ್ಷ್ಮೀ ಗಣಪತಿ ಹೋಮ ಮತ್ತು ಸಾರ್ವಜನಿಕರಿಂದ ಅಯ್ಯಪ್ಪ ಸ್ವಾಮಿಗೆ ಪಂಚಾಮೃತ ಅಭಿಷೇಕ. ಯಾರೇ ಜಾತಿ ಭೇದ ಭಾವ ಹೆಣ್ಣು ಗಂಡು ಇಲ್ಲದೆ ಎಲ್ಲರಿಗೂ ಎಲ್ಲರಿಂದಲೂ ಅಯ್ಯಪ್ಪ ಸ್ವಾಮಿಯ ಉತ್ಸವ ಮೂರ್ತಿಗೆ ಪಂಚಾಮೃತ ಅಭಿಷೇಕ ಮಾಡ್ತೇವೆ. ಮತ್ತು ಹನ್ನೆರಡು ಗಂಟೆಗೆ ಮಹಾ ಪ್ರಸಾದ ಹಾಗೂ ನೈವೇದ್ಯ ಮತ್ತು ಮಹಾಮಂಗಳಾರತಿ ಮಾಡ್ತೀವಿ. ಎಲ್ಲರಿಗೂ ಎಲ್ಲರಿಗೂ ಮಹಾಪ್ರಸಾದ ಇರುತ್ತೆ ಇಲ್ಲಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಈ ಗಂಗಾವತಿ ಸುತ್ತಮುತ್ತಲ ಹಣ ಜನ ಎಲ್ಲರೂ ಬಂದು ಸಹಕಾರದಿಂದ.
ಈ ದಿನ ನೆರವೇರಿಸಲಾಗಿತ್ತು. ನಮ್ಮ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ಮತ್ತು ನಮ್ಮ ಅಧ್ಯಕ್ಷರಾದ ನಮ್ಮ ತಾಯಿಬಾಬು ಸ್ವಾಮಿಯವರು ಆಗಲಿ, ಆಮೇಲೆ ವೀರಪ್ರಸಾದ್ ಸ್ವಾಮಿಯವರಾಗಲಿ, ಈ ರೀತಿ ಎಲ್ಲ ಪ್ರತಿ ತಿಂಗಳದಂತೆ ಮಾಸ ಪೂಜೆ ಅಂತ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ನಾವು ಕೇಳ್ಕೊಳ್ಳೋದು ಏನು ಏನಂದರೆ, ನಮ್ಮ ಅಯ್ಯಪ್ಪನ ಎಲ್ಲರೂ ನೋಡೋಕ್ಕಾಗೋದಿಲ್ಲ.
ನಿಂದ್ರಿ ಮುಂದೆ.
ಶಬರಿಮಲೆಗೆ ಹೋಗಿ ಹೆಣ್ಮಕ್ಳಂತೂ ದರ್ಶನನೇ ಇಲ್ಲ ಅಲ್ಲಿ. ಇಂಥ ವಿಚಾರದಾಗಿದ್ದಲ್ಲಿ ನಮ್ಮ ಗಂಗಾವತಿಯಲ್ಲಿ ಇಂಥ ಸುಂದರವಾದಂಥ ದೇವಸ್ಥಾನ ಸುಂದರಗಿರಿ, ಅದು ಸುಂದರವಾದ ಸ್ಥಳದಲ್ಲೈತೆ. ಎಲ್ಲ ಜನ ಮಹಿಳೆಯರು ಮತ್ತು ಪುರುಷರು ಎಲ್ಲರೂ ಬರೋ ಬಂದು ದರ್ಶನ ತಗೊಳ್ಬೋದಂತ ಚಾನ್ಸ್ ಐತೆ ಇಲ್ಲಿ. ಹಾಗಾಗಿ ಎಲ್ಲ ಕುಟುಂಬದವರು, ಕುಟುಂಬ ವರ್ಗದವರು ಬಂದು ತನು ಮನದ ಧನದಿಂದ ಸಹಾಯ ಮಾಡಿ ಪ್ರತಿ ತಿಂಗಳು ಮಾಸ ಪೂಜೆ, ಆಮೇಲೆ ಪ್ರತಿ ವಾರ ಬುಧವಾರದಂದು ಪಲ್ಲಕ್ಕಿ ಸೇವೆ ನಡೀತೈತೆ. ನಡೀತಾ ಆಮೇಲೆ ಸಾಯಂಕಾಲ ಭಜನಾ ಮತ್ತು ಆಮೇಲೆ ಅಲ್ಪಾಹಾರ ವ್ಯವಸ್ಥೆ ಕೂಡ ಇರ್ತೈತೆ. ಈ ರೀತಿ ನಮ್ಮ ಗಂಗಾವತಿ ಜನಾಂಗ ಎಲ್ಲ ಬಂದು ಇದನ್ನು ಒಂದು ಕೇರಳದಲ್ಲಿರುವಂಥ ಶಬರಿಮಲೆ ಅಯ್ಯಪ್ಪ ಗಿರಿ ಥರ ನಾವು ಎಲ್ಲರೂ ಸಹಕಾರ ಮಾಡಿದರೆ ಇದನ್ನು ನಡೆಸ್ಬಿಟ್ಟು ನಡೆಸ್ಬೋದಂತ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನಿರ್ಮಾಣಗೊಂಡಿದೆ.
ಬಟ್ ಇಲ್ಲಿ ಅಯ್ಯಪ್ಪ ಸ್ವಾಮಿನ ಶಬರಿಮಲೆ ಹೋಗಿ ದರ್ಶನ ಮಾಡೋಕ್ಕಾಗದೇ ಇದ್ದರೂ ಕೂಡ ಗಂಗಾವತಿಯಲ್ಲಿ ಶಬರಿಮಲೆ ರೀತಿಯಲ್ಲೇ ಅದೇ ಮಾದರಿಯಲ್ಲಿ ನಿರ್ಮಾಣಗೊಂಡ ದೇವಸ್ಥಾನ. ನಾವಿಲ್ಲಿ ಬಂದು ದರ್ಶನ ಪಡಿಬೋದು. ಇದು ನಮ್ಮ ಭಾಗ್ಯ ಅನ್ಕೋಬೋದು. ಕಳೆದ ಒಂದು ವರ್ಷದಿಂದ ಮಾಸ ಪೂಜೆ ಅಂತೇಳಿ ಹಂಪಿ ಪೀಠಾಧಿಪತಿಗಳ ಆದೇಶದ ಮೇರೆಗೆ ನಮ್ಮ ಟ್ರಸ್ಟ್ನವ್ರು ಮಾಡ್ತಾ ಬಂದಿದ್ದಾರೆ. ಅದೇ ಪ್ರಕಾರ ಪ್ರತಿ ತಿಂಗಳು ಮಾಸ ಪೂಜೆ ನಡೀತಾ ಇದೆ. ಅದೇ ರೀತಿ ಈ ಸ ಈ ಸಲ ಮಾಸ ಪೂಜೆಗೆ ನಾವು ನಮ್ಮ ಕುಟುಂಬ ಸಮೇತ ಬಂದು ದೇವರ ದರ್ಶನ ಪಡೆದು ಪುನೀತರಾಗಿದ್ದೇವೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ನಮ್ಮ ಟ್ರಸ್ಟ್ಗೆ ಭಾಳ ಧನ್ಯವಾದಗಳನ್ನು ತಿಳಿಸ್ತೇನೆ.